ನಿಮ್ಮೆಲ್ರಿಗೂ ನಾನ್ ಕಾರ್ ತಗೊಂಡಿರೋದು ಗೊತ್ತಲ್ವಾ? ಕಾರ್ ತಗೊಂಡಿರೋದಕ್ಕೆ ಎಷ್ಟು ಸಾವಿರ ರೂಪಾಯಿ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಗೊತ್ತಾ? ಹಾ, ಇಲ್ಲೆಲ್ಲ ನಿಜವಾಗ್ಲೂ ನಿಮ್ಮೆಲ್ರಿಗೂ ನಾನು ಏನಾದ್ರೂ ಒಂದ್ ಸ್ವೀಟ್ ತರ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಹೆಂಡತಿ ನಾನೇನಾದ್ರೂ ತಗೊಂಡು ಹೋಗೋಗ್ಲೇ ಮರ್ತ್ಕೊಂಡ್ಬಿಡ್ತಾಳೆ. ಅಂದ್ರೆ ಅವಳಿಗೊಂದ್ ಸ್ವಲ್ಪ ಮರವು ಜಾಸ್ತಿ. ನನ್ ಕಂಡ್ರೆ ಒಂದ್ ಸ್ವಲ್ಪ ಭಯ ಕಣ್ರಿ ಅವಳಿಗೆ, ಭಯ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಸರ್, ನನ್ನ ಹೆಂಡ್ತಿನ ಎಷ್ಟು ಕಂಟ್ರೋಲ್ ಇಟ್ಕೊಂಡಿದೀನಿ ಅಂದ್ರೆ ಸರ್, ಸುಮ್ಮನೆ ನನ್ನ ಮನೆಗೆ ಹೋಗ್ಬಿಟ್ರೆ ಸಾಕು ಸರ್, ಗಡ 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 ಅಂತ ನಡುಕ್ತಾಳೆ ಸರ್. ಮೊನ್ನೆ ಒಂದು ಅನ್ನ ಎಲ್ಲ ಊಟ ಮಾಡಿ ಎಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಪಾತ್ರೆ ಬಿದ್ದಿದ್ದು, ಏಯ್ ಪಾತ್ರೆ ಎಷ್ಟೊಂದು ಬೀದಿಗೆ ಹಾಕಿದ್ಯಲ್ಲ ತಿಕ್ಕದಲ್ವಾ ಅಂತ ಅಂದೆ. ಅಯ್ಯೋ ರೀ ತಪ್ಪಾಗ್ಬಿಡ್ತು ರೀ, ನಿಮ್ದು ಅಮ್ಮಯ್ಯ ಅಂತೀನ್ರಿ, ಇನ್ನೊಂದ್ಸರಿ ಈ ತರ ಮಾಡಲ್ಲ ಅಂತ ಪಟ್ಟಂತ ಉಜ್ಜಾಕ್ಬಿಟ್ಲು. ಸಿಕ್ಕಾಬಿಟ್ಟ ಭಯ ಅವಳಿಗೆ. ಆಮೇಲೆ ಹಿಂಗೆ ಮಾತಾಡ್ತಾ ಇದ್ಲು, ಎತ್ತೊಂದು ರಪ್ಪ ಅಂತ ಬುಟ್ಟ ನೋಡಿ ಗುಂಡಿಗೆ. ಏನವಳು ಏ ನಾನಂದ್ರೆ ಸಿಕ್ಕಾಪಟ್ಟೆ ಭಯ ಅವಳಿಗೆ ಸರ್. ನನ್ನ ಹೆಂಡತಿ ಸುಮ್ಮನೆ ನಾನು ನೋಡಿದ್ರು ಸಾಕು ಸರ್, ತಲೆ ಬಗ್ಸ್ಕೊ ಹೊಂಟೋಗ್ಬಿಡ್ತಾಳೆ ಹಂಗೆ.
ಆಮೇಲೆ
ಏಯ್ ಥೂ, ಈ ತರ ಧ್ವನಿನೇ ನನ್ ಕೇಳಕ್ಕಾಗಲ್ಲ, ಮಕ್ಕಳು ಅನಿಸ್ತದೆ ಈ ತರ ಧ್ವನಿ ಕೇಳಿದ್ರೆ, ಆಗದೇ ಇಲ್ಲ.
ಹ್ಮ್ ಹ್ಮ್
ಇದು ಯಾವ್ದಿದು ಹೂ ಅಂತದೆ? ಯಾರಪ್ಪ ಅದು ಹೂ ಅಂತಾರದು? ಯಾರು ಯಾರು ಬಂದ್ರು? ಆ
ಅದೇನೋ ತಲೆಗೆ
ಏನಿಲ್ಲ ಕಣೆ, ನನ್ನ ಹೆಂಡತಿಗೆ ತಲೆನೋವು ಬಂದಾಗ ನಾನೇ ಎಣ್ಣೆ ಒತ್ತುತ್ತಾ ಇದ್ದೆ ಅಂದೆ.
ಅದೇನೋ ಪಾತ್ರೆ ಒಂದ್ ರಾಶಿ,
ಇಲ್ಲ, ನನ್ನ ಹೆಂಡತಿ ಬರೋತಿ ನಾನೇ ಪಾತ್ರೆ ತೊಳೆದು ಇಡ್ತಾ ಇದ್ದೆ ಅಂದೆ, ಅಲ್ವೇನ್ರ?
ಅದೇನೋ ಎದ್ರಿಕೊಂಡ್ ನಡುಗ್ ಬಿಡ್ತಾಳೆ ಅಂತೆಲ್ಲ ಕೇಳ್ದಂಗಾಯ್ತು.
ಇಲ್ಲ ಇಲ್ಲ, ನೀನ್ ಬಂದ ಮೇಲೆ ನಾನು ಎದ್ರಕೊಂಡು ನಡುಗ್ತಾ ಇದ್ದೆ ಅಂತ ಹೇಳ್ದೆ.
ನಿಜವಾಗ್ಲೂ ಹಿಂಗೆ ಹೇಳಿದ್ನಾ?
ನೋಡಿ ನೋಡಿ, ಆಹಾ ಆಹಾ, ನನ್ಗೆ ಮೊದ್ಲಿಂದನೂ ಡೌಟ್ ಇತ್ತು ನೀವೆಲ್ಲ ನನ್ನ ಹೆಂಡತಿ ಕಡೆ ಅಂತವ.
ಏ ನಾಯಿ, ಒಂದನ್ನಾದ್ರೂ ನಿನ್ ಜೀವನದಲ್ಲಿ ನಿಜ ಹೇಳಿದ್ಯಾ ನೀನು ಯಾವತ್ತಾದ್ರೂ?
ಆ ಏನ್ ನಿಜ ಹೇಳ್ಬೇಕಾಗಿತ್ತು?
ಏನ್ ನಿಜ ಹೇಳಿದ್ಯಾ ಹೇಳು? ಬರ್ರೀ ಸುಳ್ಳು, ಬರ್ರೀ ಬಿಲ್ಡಪ್, ಇದೇ ಆಯ್ತಲ್ಲ ನಿಂದು.
ಏ ನಾನ್ ಹೇಳ್ದೆ ನನ್ನ ಒಬ್ಬನ್ನೇ ಖರ್ಚಿ ಅಂತ.
ಏನು ಏನಂತ
ಸಾರ್ ನಿಮ್ ಟೀಮರು ಕೇಳಲಿಲ್ಲ ಸರ್, ಬರೋದಾದ್ರೆ ದಂಪತಿ ಸಮೇತವಾಗಿ ಬನ್ನಿ ಅಂದ್ರು. ಇಲ್ಲಿ ನೋಡಿ, ಇಲ್ಲಿ ಆನೆಗುಂದಿ ಉತ್ಸವದಲ್ಲಿ ಮರ್ಯಾದೆ ತೆಗಿಯಕ್ ಬಂದಿದೀಯಾ
ಅಲ್ಲಿಗೆ ಅರ್ಥ ಮಾಡ್ಕೋ, ನಿನ್ ಬುದ್ಧಿ ನನ್ನ ಒಬ್ಳಿಗೆ ಅಲ್ಲ ಎಲ್ರಿಗೂ ಗೊತ್ತು. ನನ್ನನ್ ಬಿಟ್ ಬಂದ್ ಇವ್ನ್ ಯಾರ್ಯಾರಿಗೆ ಲೈನ್ ಹೊಡಿತಾನೋ ಅಂತ ನನ್ನನ್ನು ಕರ್ಸಿರೋದು.
ಸದ್ದು.
ಇದೇ ಸರ್ ರಿವರ್ಸ್ ಆಯ್ತಾ ಕೂತದೆ. ಅದಕ್ಕೆ ಹೇಳೋದು ಸ್ವತಂತ್ರವಾಗಿ ಬರ್ಬೇಕು ಅಂತ. ಆದ್ರೂ ನಮ್ಮ ಆರ್ಗನೈಸರ್ ಬಿಡಲ್ಲ, ಬಂದ್ರೆ ದಂಪತಿ ಸಮೇತವಾಗಿ ಬನ್ನಿ ಅಂತ ಕಾರ್ಡ್ ಕೊಡ್ತಾರೆ. ಏನೋ ಒಂಚೂರು ಜಾಸ್ತಿ ಪೇಮೆಂಟ್ ಸಿಗುತ್ತಲ್ಲ, ದುರಾಸೆಗೆ ಒಪ್ಕೊಂಡ್ಬಿಟ್ಟು ಹಿಂಗ್ ಮರ್ಯಾದೆ ಕಳ್ಕೋಬೇಕಾಯ್ತದೆ. ಏಯ್ ನೀನ್ ಹೇಳ್ತಾ ಇದ್ದೆ ರೀ, ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ, ನನ್ಗೇನು ಕೊಡ್ಸಲ್ಲ, ನೀವ್ ಹಂಗೆ ನೀವು ಕಂಜೂಸು, ಕಾರ್ ತಗೊಂಡು 1 ರೂಪಾಯಿ ಜಾಮೂನ್ ಕೊಡ್ಸಿದ್ಯಾ ಅಂತ ಮರ್ಯಾದೆ ತೆಗಿತಾ ಇದ್ದೆ ಅಲ್ವಾ?
ಏನು ಏನಂತ? ಹ್ಞೂ ನಿಜ.
ಏ ಇವತ್ತು ಹೇಳ್ತಾ ಇದೀನಿ ಕೇಳ್ಕೊ, ಬರ್ಕೋ, ನೀನ್ ಹಣೆ ಮೇಲೆ ಬರ್ಕೋ, ಏನ್ ಬೇಕ್ ಕೇಳು. ಈ ಆನೆ ಗುಂದಿನಲ್ಲಿ ನಾನು ಏನ್ ಬೇಕಾದ್ರೂ ಈಡೇರಿಸ್ತೀನಿ. ಯಾಕೆ ಗೊತ್ತಾ?
ಯಾಕೆ
<laughs> ಇಲ್ಲಿರೋರೆಲ್ಲ ನಮ್ಮನೆಯವರು. ಅಲ್ಲಿ ನೋಡಿಲಿ, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅವ್ವ,
ಅಲ್ಲ, ಅಲ್ಲ, 3 ವರ್ಷದಿಂದಾನೇ ಈಡೇರ್ಸಿಲ್ಲ, ನೀನ್ ಇಷ್ಟು ಜನ ಮುಂದೆ ಈಡೇರಿಸ್ತೀಯ ಅಂತ ನಾನು ಹೆಂಗ್ ನಂಬ್ಲಿ?
ಅಮ್ಮ.
ಏನು
ಈ ಸ್ಟೇಜ್ ಮೇಲೆ ನಾವು ನಿಂತಿರೋದು ಸಾಮಾನ್ಯವಾದ ವೇದಿಕೆ ಅಲ್ಲ. ನಮ್ಮ ಗಣಿ ದಣಿ ಜನಾರ್ದನ್ ರೆಡ್ಡಿ ಅಣ್ಣನ ವೇದಿಕೆ ಮೇಲೆ ನಿಂತಿರೋದು ಸಾಮಾನ್ಯವಾದ ವೇದಿಕೆ ಅಲ್ಲ. ನಿಂಗೇನ್ ಬೇಕು ಕೇಳು, ಈ ಗಂಟೆಲೆ ಈಡೇರಿಸ್ತೀನಿ. ಕೇಳು, ಕೇಳಿ ಕೇಳು.
ಹೆಂಗೋ ನಂಬ್ಲಿ? ನಾನ್ ನಂಬಲ್ಲ ನಿನ್ನ. 3 ವರ್ಷದಿಂದಾನೇ ನಂಬಿಲ್ಲ, ಹಿಂಗ ಅನ್ನ ನಡ್ಕೆ ನಂಬಿಡ್ತೀನಿ ನಾನು.
ನಂಬಲ್ವಾ?
ನಂಬಲ್ಲ, ನಂಬಲ್ಲ.
ನಂಬಲ್ಲ. ನಮ್ ಜನಾರ್ದನ್ ರೆಡ್ಡಿ ಅಣ್ಣನೇ ಸಾಕ್ಷಿ. ಅಣ್ಣ, ನಿಮ್ಮೇಲೆ ಆಣೆಗ್ಲುವೆ, ನಾನು ಹೆಂಡತಿ ಕೇಳಿದ್ದೆಲ್ಲ ಈಡೇರಿಸ್ತೀನಿ. ಆಗ್ಬೋದಾ? ಕೇಳಿ ಕೇಳು.
ಇಷ್ಟೊಂದು ಕಾನ್ಫಿಡೆಂಟು ಸರ್.
ನನ್ನ
ಈಗ್ಲೇ ಹೇಳ್ತಾ ಇದ್ದೀನಿ ಸರ್, ಈ ಆಣೆಗೂ ನನಗೂ ಸಂಬಂಧ ಇಲ್ಲ. ಹಿಡ್ಕೊಂಡ್ ಹೊಡೆಯೋದಾದ್ರೆ ಇವ್ನ ಒಬ್ಬಂಗ್ ಹೊಡೀರಿ, ದಯವಿಟ್ಟು ನನ್ಗೆ ಮನೆಗೆ ಕಳಿಸ್ಕೊಡಿ.
ಆಹಾ ಆಹಾ, ನಿನ್ ಜನ್ಮ ಬೆಂಕಿ ಹಾಕ. ಗಂಡಂಗೇನಾದ್ರು ಆದ್ರೆ ಅಯ್ಯೋ ಪಾಪ ಅನ್ನೋ ಕಾಲದಲ್ಲಿ ಸಾರಿ ಹಿಡ್ಕೊಂಡ್ ಹೊಡೀರಿ ಅಂತ ಹೇಳ್ತಾವ್ರು.
ನಾನ್ ಹೇಳಿದ್ನ ನಿನ್ಗೆ ಆಣೆ ಮಾಡ್ಕೊ ಅಂತ ನಾನು ಹೇಳಿದ್ನ? ನೀನ್ ಅದ್ ಹೆಂಗ್ ನಂಬಿಕೆ ಇಟ್ಟಿದ್ದೀನಿ?
ಪವರು ಪವರು,
ಓ ಪವರು
ಯಾರ್ ಪವರು?
ಯಾರ್ದು?
ಗಣಿ ದಣಿ ಪವರು. ಅಣ್ಣ ಎದುರುಗಡೆ ಕುಂತಿರುವಾಗ ನಮ್ಗೆ ಯಾಕ ಕಷ್ಟ? ಆ ಏ ನಂತ ಇಲ್ಲ ಅಂದ್ರು ನಮ್ಮ ಅಣ್ಣನ ಹತ್ರ ಸಾಲ ಇಸ್ಕೊಂಡಾರು ಈಡೇರಿಸ್ತೀನಿ. ಕೇಳು.
ನಿನ್ ಜೀವನ ಎಲ್ಲ ಸಾಲ ಇಳಿಸ್ಕೊಳ್ಳೋದೇ ಆಯ್ತಲ್ಲ, ನೀನ್ ಹಂಗಾರು ತೀರಿಸ್ತೀಯ ಅಂತ ಗೊತ್ತು, ಅದಕ್ಕೆ ನಿನ್ಗೆ ಆಗ್ದಿದ್ನ ಕೇಳ್ತೀನಿ ನಾನು.
ಹಾ ಕೇಳು, ತಲೆ ಕೆಡ್ಕೋಬೇಡ, ಟೆನ್ಷನ್ ತಗೋಬೇಡ, ಕೇಳು
ಕೇಳ ಕೇಳ್ತೀನಿ, ನಿಜವಾಗ್ಲೂ ಕೇಳ್ಬಿಡ್ತೀನಿ ಈಗ.
ಕೇಳು.
ಸರಿ, ನಾನು ಎತ್ಕೊಳಪ್ಪ ಸಾಕು, ಎತ್ಕೋ.
ಏನ ಅಲ್ಲ ಸರ್, ಯಾವನಾದ್ರೂ ರೋಡ್ ರೋಲರ್ನ ಲಿಫ್ಟ್ ಮಾಡಕ್ಕಾಯ್ತದ ಸರ್? ಎತ್ಕೊಳಕೇನು 5 kg ಅವಳ, 1.5 ಕ್ವಿಂಟಲ್ ಅವಳ, ಎತ್ಕೊಂಡ್ರೆ ಅಲ್ಲೇ ಬಿದ್ದೋಗ್ಬಿಡಲ್ವಾ?
ಏನ್ ಲೇ ನಾಯಿ, ನಾನ್ ರೋಡ್ ರೋಲರ್ ತರ ಇದ್ದೀನಿ, ಇವನೇನ್ ಎಕ್ಸೆಲ್ ಸೂಪರ್ ತರ ಅವನು, ಇವನು ಬುಲ್ಡೋಜರ್ ತರ ತಾನೇ ಇರೋದು. 3 ಅಡಿ ಹೊಟ್ಟೆ ಮುಂದಕ್ಕೆ ಬರ್ಸ್ಕೊಂಡು ಅವನೇ, ಇವನ್ ನನ್ಗೆ ಹೇಳ್ತಾವನೆ. ಏನು
ಓ ಸರ್,
ಆಲ್ರೆಡಿ ಅಲ್ಲೆಲ್ಲ ದೊಣ್ಣೆ ಕಾಣಿಸ್ತಾವೆ, ನಾನಂತೂ ಬರಕ್ಕೂ ಬರಲ್ಲ ಸಂತು. ಆಣೆ ಮಡ್ಗಿರೋ ನೀನು, ಒಡಸ್ಕೊಳ್ಳೋನ್ ಸಾಯ ನೀನು.
ಇರ್ಲಿ ಇರ್ಲಿ ಸರ್, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಸರ್, ನಾನು ಹೆಂಡ್ತಿನ ಮದ್ದಿ ಸ್ಟೇಜ್ಗೆ ಎಸ್ಬಿಡ್ತೀನಿ ಎತ್ತಿ. ಆಶೀರ್ವಾದ ಮಾಡಿ ಅಮ್ಮ, ಆಶೀರ್ವಾದ ಮಾಡಿ. ಏ ಕೊಟ್ರ ಜೋಶು, ಕೊಡಿ ಕೊಡಿ. ಇರ್ಕ ಅಯ್ಯ ಸರ್, ನಾವು ಎಂತೆಂತದ್ ಎತ್ತಿ ಎಸ್ತಿಲ್ಲ, ಇವಳೆ ಅವಳ ಲೆಕ್ಕ.
ಅದು ತಟ್ಟೆ ಮುಂದೆ ಮೂರ್ ಮುದ್ದೆ ಎಲ್ಲ ತಿಂದ್ಬಿಟ್ಟು ಎಸ್ಬಿಡಂಗೆ.
ಇರ್ಕೊ ಇಲ್ಲಿ. ನೋಡಿ ನೋಡಿ, ಈಗ ಯಾರ್ ಪವರ್ ಏನು ಅಂತ ಗೊತ್ತಾಯ್ತದೆ. ಅವ್ನ್ ಯಾರೋ ಲೈಟ್ ಬಿಡ್ತಾನಲ್ಲ, ಆ ಕಡೆಗೆ ಹೋಗಪ್ಪ, ಅಲ್ಲಿಗೆ ಎಸ್ತು ಬಿಡ್ತೀನಿ. ಹಾ ಆ ಕಡೆಗೆ ಹೋಗೋ, ಇರ್ಕೊ.
ನೀನ್ ಈ ಬಿಲ್ಡಪ್ಗೆ ನಾನು ಹೊಡೆಯೋದು ನಿನಗೆ. ನಾನಿಲ್ಲಿ ಅಂಜನಾದ್ರಿ ಬೆಟ್ಟ ಎತ್ತ ಕೇಳಲಿಲ್ಲ, ನನ್ನ ಎತ್ತು ಅಂತ ಹೇಳಿದ್ದು.
ಬೋನ್ ಬಹುಶಃ ಅಂಜನಾದ್ರಿ ಬೆಟ್ಟ ಹಾಕ್ಬೋದು, ನಿನ್ನೆ ತಕ್ಕಾಗಲ್ಲ ಕಣೆ. ಸರ್, ಇವಳು ಯಾಕೋ ಓವರ್ ಡ್ರಾಮಾ ಮಾಡ್ತಾಳೆ ಸರ್. ಬೇರೆ ವೇದಿಕೆಯಲ್ಲಿ ಎತ್ತಿದಾಗ ಸೈ ಎತ್ತಿ ಎತ್ಬಿಡ್ತಾ ಇದ್ಲು, ಈಗ ನೋಡಿದ್ರೆ ತಿಂದಿದ್ದೆಲ್ಲ ಅರಗಿಸ್ಕೊಂಡಾಗ ಹಿಂಗ ಸ್ಟೇಜ್ಗೆ ಗಮ್ ಹಾಕೊಂಡು ಅಂಟಿಸ್ಕೊಂಡ ನಿಂತ್ಕೊಂಡವಳೆ. ಲೈ ಏನು ಹಿಡ್ಕೊ ಹಿಡ್ಕೊ, ಏ ಕೊಡ್ರಪ್ಪ ಜೋಸ.
ಏನು ಏನು ಅವ್ರ ಜೋಶ್ ಕೊಟ್ಬಿಟ್ರೆ ನಿನ್ಗಿರ್ಬೇಕಲ್ಲ ಆ ಜೋಶು.
ಸಾರ್ ನಿಮ್ಮಲ್ಲಿ ಆಡೆ ಮಡಗಿದ್ದೀನಿ, ಬೇಸರ ದೇವರನ್ನು ಈಡೇರಿಸ್ತೀನಿ ಸಾರ್. ಸಾರ್ ನೀವೇನ್ ಬೇಜಾರು ಮಾಡ್ಕೋಬೇಡಿ, ಅಣ್ಣನ ಮೇಲೆ ಆಣೆ ಮಡಗಿದ್ದೀನಿ ಅಂತ ಯಾರು ಕೋಪಿಸ್ಕೋಬೇಡ, ಈಡೇರಿಸ್ತೀನಿ. ಲೇ ಇಷ್ಟೊಂದು ಮೆರೀತಾ ಇದೆಯಲ್ಲ, ನಿಂಗ್ ತಾಕತ್ತಿದ್ರೆ ನನ್ನ ಎತ್ಕೊಂಡು ನೋಡೋಣ.
ಏನು?
ಆ ಈಗಿರೋದು.
ನಾನ್ ಎತ್ತಿದ್ರೆ ಏನ್ ಕೊಡ್ತೀಯ? ಮತ್ ನಾನ್ ನಿನ್ನ ಎತ್ತದಾದ್ರೆ ನೀನ್ ನನ್ನ ಆಸೆ ಏನ್ ಈಡೇರಿಸ್ದಂಗ ಇದು?
ಲೇ ಈಡೇರ್ತೀನಿ ಪಾಟಿ, ಎತ್ಕಳೆ, ಆಮೇಲೆ ನೋಡೋಣ.
ನಾನ್ ಇನ್ನೊಂದ್ ಕೇಳ್ತೀನಿ, ಅದು ಈಡೇರಿಸ್ಬೇಕು ಹೋಗ್ಲಿ.
ಆಯ್ತು ಕಂತ ಎತ್ಕೋ ಎತ್ಕೋ.
ಇದೇ ಮಾತು, ಇದೇ ಮಾತು.
ಹ್ಮ್, ಯಾರು ಕೂಗ್ಬೇಡಿ, ಎತ್ತಿ ಎತ್ಬಿಟ್ಟಾಳ ಆಮೇಲೆ. ಯಾಕೆ?
ನಾನ್ ಎತ್ತುತ್ತೀನಿ ಅಂತ ತಾನೇ ಅಂದಿದ್ದು.
ಹಾ,
ನೀನ್ ಇದೇನಿದು ಬಕ್ಕಂಡೆಲ್ಲ ನಿಂತ್ಕೊತಾ ಇರೋದು?
ಏಯ್ ನಾನ್ ಬೊಕ್ಕಂಡಾರು ನಿಂತ್ಕೊತೀನಿ, ಕುಂತ್ಕೊಳಕಾರ ಕುಂತ್ಕೊತೀನಿ, ಎತ್ತದ್ ಕಲ್ತ್ಕೊ ಅಷ್ಟೇ ನೀನು.
ನಿಂತ್ಕ.
ಜಾಸ್ತಿ ಆಯ್ತು, ಕಾರ್ಯಕ್ರಮಕ್ಕೆ ಬರಬೇಡ ಅಂದ್ರು ಬಂದ್ಬಿಡ್ತಾಳೆ ನಾಯಿ ಬಾಲ ಜೊತೆ. ಹಾ ಹೌದಾ
ಹೌದು,
ಅಣ್ಣ, ನನ್ನ ಹೆಂಡತಿ ಎತ್ತಿದ್ಲು ಅನ್ಕಂಡ್ರ, ನನ್ನ ಹೆಂಡತಿ ಯಾರ ಮುಂದೆ ಸೋಲ್ಬಾರ್ದು ಅಂತ ನಾನೇ ನೆಗದೆ ಅಷ್ಟೇ. ಯಾಕೆ ಹೇಳಿ?
ನೆಗದಿದ್ಕೆ 150 ಕೆಜಿ ಬಂದ, ಇನ್ ನೆಗಿಲಿಲ್ಲ ಅಂದ್ರೆ ಇನ್ ಎಷ್ಟ್ ಕ್ವಿಂಟಲ್ ಇರ್ಬೋದು ಸಂತು ನೀನು?
ಲೇ, ಆನೆಗುಂದಿ ಉತ್ಸವದಲ್ಲಿ ಹೆಣ್ಮಕ್ಳು ಗೆಲ್ಬೇಕು ಅಲ್ವಾ? ಇಲ್ಲಿ ನಮ್ಮ SI madam ಹಾ ಅದಕ್ಕೆ ಲೇ ಮತ್ತೆ ಇರ್ಲಿ ಇರ್ಲಿ madam, thank you sir. ಹಾ madam, sorry, SP madam, thank you. Madam ಇಂಗ್ಲೀಷಲ್ಲಿ ಸ್ವಲ್ಪ ವೀಕ್, ಹಂಗಾಗಿ ಗೊತ್ತಾಗಿಲ್ಲ, ಸಾರಿ ಮೇಡಮ್. ಲೇ ಅಣ್ಣನ ಮೇಲೆ ಆಣೆ ಮಾಡ್ಕಿದ್ದೀನಿ, ಜೊತೆಲಿ SP madam ಅವ್ರೆ, ಅಲ್ಲಿ ಅಕ್ಕ ಬೇರೆ ಕುಂತೈತೆ, ಮರ್ಯಾದೆ ಹೋಯ್ತದೆ, ಒಂದೇ ಒಂದ್ಸರಿ ನೆಗದ್ ಬಿಡೆ,
ನೆಗಿತೀನಿ. ಮತ್ ನಾನು ಇನ್ನೊಂದ್ ಆಸೆ ಈಡೇರಿಸ್ತೀಯಾ?
ಈಡೇರಿಸ್ತು ನೆಗದ್ ಬಿಡೆ.
ಪಕ್ಕ ಈಡೇರಿಸ್ಬೇಕು.
ಹ್ಮ್
ಸರಿ ಆಯ್ತ್ ಬಾ.
ಇಲ್ಲಿ SP madam ಎಲ್ಲೋದ್ರು
ಲೇ ನಾಯಿ, ಇಷ್ಟೊಂದು ಡೌ ಮಾಡ್ಬಿಡವ, ಅವ್ರು ಈ ಕಡೆ ಕೂತಾರ ನೋಡಲ್.
ಈ ಕಡೆ ಬಂದ್ರು. ಒಂದೇ ಸರಿ ಎತ್ತಿದ ಕಣ್ಣು ಮಂಜಾಗೋಗ್ಬಿಟ್ವಲ್ಲಣ್ಣ. ಅಯ್ಯಪ್ಪ, ಲೇ
ಆಯ್ತು, ನಾನು ಇನ್ನೊಂದ್ ಆಸೆ ಕೇಳ್ತೀನಿ, ಈಡೇರಿಸು. ನಾನೇನೋ ಪಾಪ ಹೋಗ್ಲಿ ಏನೋ ಒಂದ್ ಊಟ ಗೀಟ ಕೇಳೋಣ ಅನ್ಕೊಂಡಿದ್ದೆ, ನಿಂದ ಅತಿ ಆಯ್ತು.
ಕೇಳು ಕೇಳು.
ನನ್ಗೆ ಸಂತು ಮುಂಗಾರು ಮಳೆ ಪಿಕ್ಚರ್ ನೋಡ್ದಾಗ್ಲಿಂದ
ಹಾ, ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತೈತಾ?
ಇಲ್ಲ ಪೂಜಾ ಗಾಂಧಿ ತರ ನಿನ್ ಎದೆ ಮೇಲೆ ನಡಿಬೇಕು ಅಂತ ಆಸೆ.
ಮತ್ತೆ ಹಾ, ಪೂಜಾ ಗಾಂಧಿ ತರ ಅಣ್ಣ, ಯಾವ ಆಂಗಲ್ ಇಂದ ಪೂಜಾ ಗಾಂಧಿ ತರ ಕಾಣ್ತಾವಲ್ಲಣ್ಣ?
ಹಾ ಹ್ಞೂ
ಬಾಂಡ್ಲಿಲಿ ತೊರೆದು ಉರ್ದಿರೋ ಒಂದಿ ತರ ಅವಳೆ, ಇವರು ಪೂಜಾ ಗಾಂಧಿ ಅಂತ. ಅದು ಆಸೆ ಇರ್ಬೇಕು, ದುರಾಸೆ ಇರ್ಬಾರ್ದು ಮನುಷ್ಯನಿಗೆ.
ಲೇ ನಾಯಿ, ನಾನು ತೊರ್ದು ಹುರ್ದಿರೋ ಹೊಂದಿ ತರನೇ ಇದೀನಿ, ನೀನ್ ಹೆಂಗಿದ್ಯಾ ಗೊತ್ತಾ?
ಹಾ
ತೊರ್ದು ಹುರಿಯಕ್ಕೆ ಇಟ್ರ ಬಾಂಡ್ಲಿ ಇದ್ದಂಗ ಅವನೇ. ಇವನ್ನ ನಾನ್ ಗಣೇಶ್ ಸರ್ ಅನ್ಕತ ಇಲ್ವಾ? ನನ್ನ ಅನ್ಕೊಳಕ್ಕೆ ನಿನ್ಗೆ
ಹ್ಞೂ ಕಣೆ, ಆ ವಾಸೆ ಈ ವಾಸೆ ಅಂದ್ಬಿಟ್ಟು ನನ್ ಬಾಳಿಗೆ ಬೆಂಕಿನ ಇಟ್ಬಿಡ್ತೀಯ ಬೇಕಾದ್ರೆ ನೀನು. ಹ್ಮ್ ಹ್ಮ್ ಕಡ್ದು ಬಿಡ್ತೀನಿ ಹಂಗೆ. ಹೋಗ್ ಹೋಗ್ ಸಾಕ್ ಹೋಗ್. ನಿಂದು ಆಸೆ ಬೇಕೇನ್ರಪ್ಪ ಇವ್ರ ಆಸೆ ನೋಡ್, ಅವ್ರಿಗೂ ಗೊತ್ತಾಯ್ತು, ಎಲ್ಲಿ ನೀನ್ ನಡ್ಕೊಂಡು ಹೋಗ್ಬಿಟ್ರೆ ರೋಡ್ ರೋಲರ್ ನಡ್ಕೊಂಡು ಹೋದಾಗ ಡಾಂಬರ್ ಸಿಗುತ್ತಲ್ಲಣ್ಣ, ಅಡಿಲಿ ಹಂಗ ಆಗ್ಬಿಡ್ತಾರೆ ಅಂತ ಭಯ ಸ್ಟಾರ್ಟ್ ಆಗೈತಲ್ವಾ?
ಮತ್ತ ಆಸೆ ನಂದು
ಹಾ ನೋಡು, ಅದು ನನ್ನ ಅಭಿಮಾನಿಗಳು.
ಆದ್ರೂ ಬಿಡಲ್ಲ, ಮನೆಗ್ ಬಂದಾಗ್ಲಾರು ಆ ಕೆಲ್ಸ ಮಾಡೇ ಮಾಡ್ತೀನಿ ಬಾ.
ಹಾ ಮಾಡ್ತೀಯ ಮಾಡ್ತೀಯ, ಮೂರ್ ಮುದ್ದೆ ಮಾಡಿಕ್ಕಿದೀನಿ ತಿನ್ನೋಗು. ಅಲ್ಲ ಭಾರಿ ಕಷ್ಟ ಸರ್, ಭಾರಿ ಕಷ್ಟ ಅಣ್ಣ. ನಿಮ್ಮೇಲೆ ಆಣೆ ಮಡಗಿದ್ಕೆ ಆಸೆ ಈಡೇರ್ತಾನೆ. ಸಾರಿ ಅಣ್ಣ, ಅಣ್ಣ ನಿಮ್ಮ ಆಶೀರ್ವಾದ ಬೇಕಣ್ಣ. ಬರ್ಲಿ ಒಂದ್ ಜೋರ ಚಪ್ಪಾಳೆ.